ಶೈಕ್ಷಣಿಕ ಕ್ಷೇತ್ರದ ಅಪ್ರತಿಮ ಸಾಧನೆಗಾಗಿ ಶಿವಮೊಗ್ಗ ನಗರದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆ ಇಂಟರ್ನ್ಯಾಷನಲ್ ಸಮೂಹ ಸಂಸ್ಥೆಗಳ ಚೇರ್ಮನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಅನೂಪ್ ಎನ್ ಪಟೇಲ್ ಅವರ ಶೈಕ್ಷಣಿಕ ಕ್ಷೇತ್ರದ ಸಾಧನೆ ಮತ್ತು ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಸಮಾಜಮುಖಿಯಾಗಿ ಸಲ್ಲಿಸಿದ ಸೇವೆ ಗಮನಿಸಿ ವಿಜಯ ಕರ್ನಾಟಕ ಪತ್ರಿಕೆ ವತಿಯಿಂದ ರಾಜ್ಯ ಮಟ್ಟದ ಪ್ರತಿಷ್ಠಿತ ಎಕ್ಸಲೆನ್ಸ್ ಅಂಡ್ ಆನರ್ ಅವಾರ್ಡ್ ನೀಡಿ ಗೌರವಿಸಲಾಗಿದೆ. ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಬೆಂಗಳೂರಿನಲ್ಲಿ ಜರುಗಿದ ಸಮಾರಂಭದಲ್ಲಿ ರಾಜ್ಯದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ರವರು ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಚೇರ್ಮನ್ ಆದ ಅನೂಪ್ ಎನ್ ಪಟೇಲ್ ರವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಶುಭ ಕೋರುವವರು ಶಿಕ್ಷಕ ವೃಂದ, ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು. ಶ್ರೀ ವಿವೇಕಾನಂದ ಇಂಟರ್ನ್ಯಾಷನಲ್ ಸ್ಕೂಲ್ ಸಮೂಹ ಸಂಸ್ಥೆಗಳು, ರವೀಂದ್ರನಗರ, ವಿನೋಬನಗರ ಇನ್ನಿತರ ಶಾಖೆಗಳು, ಶಿವಮೊಗ್ಗ. ಹಿಂದೂಗಳ ದಮನ ಮಾಡುವ ಕೆಲಸ ಈಗಿನಿಂದಲ್ಲ, ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಇಂತಹ ಕೃತ್ಯಗಳಿಗೆ ಸಹಕಾರ ನೀಡುತ್ತಾ ಬಂದಿದ್ದು ಅಂದಿನ ದೇಶದ ಆಡಳಿತ ಚುಕ್ಕಾಣಿ ಹಿಡಿದಿದ್ದ ಕಾಂಗ್ರೆಸ್ ಸರ್ಕಾರ ಎಂದು ಶಾಸಕ ಎಸ್ಎನ್ ಚನ್ನಬಸಪ್ಪ ಹೇಳಿದರು. ಇಂದು ಶಿವಮೊಗ್ಗದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಶಾಸಕ ಚನ್ನಬಸಪ್ಪ, ಮಾಲೆಗಾಂವ್ ಸ್ಫೋಟ ಪ್ರಕರಣದಲ್ಲಿ ಆರೋಪ ಮಾಡಿ ಬಂಧಿಸಿದ ಏಳು ಜನರ ಹಿಂದೂ ಮುಖಂಡರ ಪರವಾಗಿ ಇಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಅಂದಿನ ಯುಪಿಎ ಸರ್ಕಾರ ಮಾಲೆಗಾಂವ್ ಸ್ಫೋಟಕ ಪ್ರಕರಣದಲ್ಲಿ ಸಾಧ್ವಿ ಪ್ರಜ್ಞಾ ಸಿಂಗ್ ಸೇರಿದಂತೆ ಏಳು ಜನರ ಮೇಲೆ ಸ್ಫೋಟಕದ ಆರೋಪ ಮಾಡಿ ಬಂಧಿಸಿತು. ಪ್ರಜ್ಞಾ ಸಿಂಗರ ನರನಾಡಿಗಳು ಅಲುಗಾಡುವಂತೆ ಚಿತ್ರಹಿಂಸೆ ನೀಡಲಾಗಿತ್ತು. ಇದೆಲ್ಲ ಜನರ ಮುಂದೆ ತರಬೇಕು. ಕಾಂಗ್ರೆಸ್ ಸರ್ಕಾರ ಉಗ್ರ ಚಟುವಟಿಕೆಯಲ್ಲಿದ್ದವರನ್ನ ಮುಸಲ್ಮಾನರು ಎಂಬ ಕಾರಣಕ್ಕೆ ಅವರ ಬದಲಾಗಿ ಹಿಂದೂಗಳನ್ನ ಬಂಧನ ಮಾಡಿತ್ತು. ಹಿಂದೂಗಳು ಎಂದಿಗೂ ಉಗ್ರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದಿಲ್ಲ ಎಂದರು.
ಈ ದೇಶದ ದುರ್ದೈವದ ಸಂಗತಿ ಇದು.
ಯಾವ ಸ್ವತಂತ್ರ ಭಾರತ ಅಂತ ಕರಿತೇವೆ, ಯಾರು ಇದನ್ನು ಹಿಂದೂ ರಾಷ್ಟ್ರ ಅಂತ ಹೇಳಿ ಕರೆದಿದ್ರು, ಆ ಎಲ್ಲ ಮಹಾನ್ ವ್ಯಕ್ತಿಗಳಿಗೆ ಇವತ್ತು ಅಪಮಾನ ಮಾಡುವಂಥ ಸ್ಥಿತಿಯಲ್ಲಿ ನಮ್ಮ ದೇಶದ ಆಡಳಿತದ ಚುಕ್ಕಾಣಿ ಹಿಡಿದಂಥ ಅವತ್ತಿನ UPA ಸರ್ಕಾರ, ಕಾಂಗ್ರೆಸ್ಸಿನ ಸರ್ಕಾರ ಈ ಕೃತ್ಯವನ್ನು ಮಾಡ್ತಾ ಇದೆ. ಕೃತ್ಯ ಅನ್ನೋಂಥ ಪದವನ್ನು ಬಳಕೆ ಮಾಡ್ತಾ ಇದ್ದೇನೆ ನಾನು. ನನಗೆ ಗೊತ್ತಿತ್ತು ಯಾರು ಈ ಪ್ರಶ್ನೆ ಕೇಳ್ತಿರೋದು, ಅದಕ್ಕೆ ಮಾಹಿತಿ ಹಿಡ್ಕೊಂಡು ಬಂದಿದ್ದೇನೆ. ಆದರೆ ನೀವು ಬೇರೆ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಅಪೇಕ್ಷೆ ಇರೋನು ನಾನು. ಆದರೆ ಹಿಂದೂಗಳ ದಮನವನ್ನು ಮಾಡಬೇಕು ಅಂಥೇಳಿ ಇವತ್ತಲ್ಲ, ಬಹಳ ಮುಂಚಿನ ದಿನಗಳಿಂದ ನಡೆದು ಬಂದಿರುವಂಥ ಒಂದು ಸಂಗತಿ ಇದು. ಹಾಗಾಗಿ ಇವತ್ತು ಸಕರಣದ ಬಗ್ಗೆ ನೀವು ಹೇಳಿ, ನಾಳೆ ಹಿಂದೂಗಳ ಮೇಲೆ ಹೇಗೆ ಮಾಲೆಗಾಂವ್ ಸ್ಫೋಟ ಪರಿಣಾಮ ಏನು ನಡೀತು, ಪ್ರಜ್ಞಾ ಸಿಂಗ್ ಅನ್ನುವಂಥ ಹಿಂದೂ ಲೀಡರ್ ಅವರಿಗೆ ಹೇಗೆ ನರನಾಡಿಗಳನ್ನು ಅಲ್ಲಾಡಿಸುವಂಥ ಕೆಲಸವನ್ನು ಮಾಡಿತು, ಇದು ಬಹಿರಂಗಪಡಿಸಲೇಬೇಕು. ಸತ್ಯ ಸಂಗತಿಗಳಿದೆಲ್ಲದೂ ಕೂಡ. ಆರಂಭದ ದಿನಗಳಲ್ಲಿ ಪ್ರಜ್ಞಾ ಸಿಂಗನ್ನು ಅರೆಸ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾವ್ಯಾವ ಈ ದೇಶದ ಉಗ್ರಗಾಮಿ ಚಟುವಟಿಕೆ ಮಾಡುವಂಥ ವ್ಯಕ್ತಿಗಳನ್ನು ಬಂಧಿಸುವಂಥ ಒಂದು ಕೆಲಸವನ್ನು ಅವತ್ತಿನ UPA ಸರ್ಕಾರ ಮಾಡ್ತು. ಅವರೆಲ್ಲರೂ ಮುಸಲ್ಮಾನರು ಅನ್ನೋ ಒಂದೇ ಕಾರಣಕ್ಕೋಸ್ಕರ, ಮತ್ತು ಅವರುಗಳೇ ಆಯಾ ಸಂಸ್ಥೆಗಳು ಹೇಳ್ಕೊಂಡಿದೆ, ಇದನ್ನು ನಾವು ಮಾಡಿದ್ದೇವೆ, ಈ ಸ್ಫೋಟವನ್ನು ನಾವು ಮಾಡಿದ್ದೇವೆ ಅಂತ ಹೇಳಿ ಓಪನ್ನಾಗಿ ಹೇಳಿಕೊಂಡಿರೋ ಸಂದರ್ಭದಲ್ಲೂ ಕೂಡ ಪ್ರಜ್ಞಾ ಸಿಂಗ್ ಅನ್ನುವಂಥ ಒಬ್ಬ ಕಟ್ಟರ್ ಹಿಂದೂ, ಹಿಂದುತ್ವಕ್ಕೋಸ್ಕರ ತಮ್ಮ ಪ್ರಾಣವನ್ನು ಮೀಸಲಿಟ್ಟು ಹಿಂದುತ್ವದ ಎಲ್ಲ ಸಂಗತಿಗಳನ್ನು ಹೇಳಬೇಕು ಅಂತೇಳಿ ಸಾಧ್ವಿಯಾಗಿ ಈ ದೇಶದಲ್ಲಿ ಕೆಲಸ ಮಾಡಬೇಕು ಅಂತ ಹೊರಟವ್ರ ಮೇಲೆ ಈ ರೀತಿಯ ಕೃತ್ಯದ ಆರೋಪವನ್ನು ಮಾಡಿದ್ರು. ಹಾಗಾಗಿ ಇವತ್ತು ನ್ಯಾಯಾಲಯ ಹೇಳಿದೆ, ನ್ಯಾಯಾಲಯ ಆದೇಶ ಕೊಟ್ಟಿದೆ, ಈ 7 ಜನರು ಯಾರಿದ್ದಾರೆ ಇವರೆಲ್ಲರೂ ಕೂಡ ನಿರ್ದೋಷಿಗಳು, ಇವರು ಆ ಕೃತ್ಯವನ್ನು ಮಾಡಿಲ್ಲ, ಬಹಳ ಸ್ಪಷ್ಟಪಡಿಸಿದ್ದಾರೆ. ಸೊ ಹಾಗಾಗಿ ಮಾಲೆಗಾಂವ್ ಸ್ಫೋಟ ಪ್ರಕರಣದ ನಿಮಿತ್ತ ಮಾಡಿದಂಥ ಹಿಂದೂಗಳ ಮೇಲೆ ಒಂದು ಪದಪ್ರಯೋಗಗಳನ್ನ ಮಾಡಿಬಿಟ್ರು. ಹಿಂದೂ ಭಯೋತ್ಪಾದನೆ ಅನ್ನುವಂಥ ಒಂದು ಮಾತನ್ನು, ಆ ಪದಪ್ರಯೋಗವನ್ನು ಈ ದೇಶದೊಳಗಡೆ ಹುಟ್ಟಾಕುವಂಥ ಕೆಲಸವನ್ನು ಅವತ್ತು ಪ್ರಾರಂಭ ಮಾಡಿದ್ರು. ಹಿಂದೂ ಯಾವತ್ತೂ ಕೂಡ ಉಗ್ರವಾದಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವನು ಅತ್ಯಂತ ಸಹಿಷ್ಣುವನು.
ಈ ದೇಶ ಅನೇಕ ಸಂಗತಿಗಳನ್ನು ಕಂಡಿದೆ. ಯಾರು ಈ ದೇಶದ ಮೇಲೆ ಆಕ್ರಮಣಗಳನ್ನು ಮಾಡಿದ್ರು ಮೊಘಲರ ಕಾಲದಿಂದ, ಅದೆಲ್ಲದನ್ನು ಸಹಿಸಿಕೊಂಡು ಈ ದೇಶವನ್ನು ದೇಶವಾಗಿ ಉಳಿಸ್ಕೊಂಡಿದೆ ಅಂತ ಹೇಳಿದ್ರೆ ನಮ್ಮ ಸಹಿಷ್ಣುತೆ ಬಗ್ಗೆ, ನಮ್ಮ ಒಟ್ಟು ಮನಸ್ಸಿನ ಬದ್ಧತೆ ಬಗ್ಗೆ, ಈ ದೇಶಕ್ಕೆ ಇರೋವಂಥ ಬದ್ಧತೆ ಬಗ್ಗೆ ಯೋಚನೆ ನಾವು ಮಾಡಬೇಕಾಗತ್ತೆ. ಹಿಂದುತ್ವ ಅಂತ ಹೇಳಿದ್ರೆ ಅದು ಕೋಮು ಅಲ್ಲ, ಜಾತಿ ಅಲ್ಲ, ಅದು ಜೀವನ ಪದ್ಧತಿ ಇದು. ಹಾಗಾಗಿ ಈ ಜೀವನ ಪದ್ಧತಿಗಳನ್ನು ಸರ್ವನಾಶ ಮಾಡಲಿಕ್ಕೆ ಅವತ್ತಿಂದ ಪ್ರಯತ್ನ ನಡೀತಾ ಇದೆ ಮೊಘಲರ ಕಾಲದಿಂದ. ಸೊ ಹಾಗಾಗಿ ಈ ಥರದ ಸಂಗತಿಗಳನ್ನು ಯೋಚನೆ ಮಾಡಿದಾಗ ಇವತ್ತು ನ್ಯಾಯಾಲಯ ಹೇಳಿದೆ ಹಿಂದೂಗಳು ಭಯೋತ್ಪಾದಕರಲ್ಲ, ಭಯೋತ್ಪಾದಕರು ಯಾರು ಅಂತೇಳಿ ಕೂಡ ನ್ಯಾಯಾಲಯಗಳು ಅನೇಕ ಸಂದರ್ಭ ಸ್ಪಷ್ಟಪಡಿಸಿದೆ. ಹಾಗಾಗಿ ಕಾಂಗ್ರೆಸ್ಸಿನ ಮಾನಸಿಕತೆ, UPA ಸರ್ಕಾರದ ಅವತ್ತಿದ್ದಂಥ ಮಾನಸಿಕತೆ, ಹಿಂದೂಗಳನ್ನ ಬಗ್ಬಡಿಯುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಕಾಂಗ್ರೆಸ್ಸಿಂದ ಏನಿತ್ತು, ಇವತ್ತು ಅದು ಸುಳ್ಳಾಗಿದೆ. ಸತ್ಯ ಏನು ಅಂತ ಈ ದೇಶದ ಹಿಂದೂ ರಾಷ್ಟ್ರಕ್ಕೆ ಗೊತ್ತು ಮಾಡಿದೆ ನ್ಯಾಯಾಲಯ. ಹಾಗಾಗಿ ನ್ಯಾಯಾಲಯಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಿಂದೂಗಳಿಗೆ ಸಿಕ್ಕಂಥ ದೊಡ್ಡದಾದಂಥ ಜಯ ಇದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಉಳಿದಂಥ ಡೀಟೇಲ್ಗಳನ್ನು ನಾನು ಇನ್ನೊಮ್ಮೆ ಯಾಕಂದರೆ ಬಹಳ ಡೀಟೇಲ್ ಇಟ್ಕೊಂಡಿದ್ದೇನೆ ನಾನು, ಯಾಕಂದರೆ ಭಾಳ ಹೊಟ್ಟೆ ಉರಿಯುತ್ತೆ. ಶಿವಮೊಗ್ಗಕ್ಕೆ ಬಂದಿದ್ದು ಪ್ರಜ್ಞಾ ಸಿಂಗ್, ಶಿವಮೊಗ್ಗಕ್ಕೆ ಪ್ರಜ್ಞಾ ಸಿಂಗ್ ಬಂದಾಗ ನಡಿಲಿಕ್ಕಾಗಲಿಲ್ಲ ರೀ ಅವರನ್ನು, ಅವರಿಗೆ ನಡಿಲಿಕ್ಕಾಗಲಿಲ್ಲ. ವೀಲ್ ಚೇರ್ನಲ್ಲಿ ಕರ್ಕೊಂಡ್ಬಂದಿದ್ದು ನೀವು ಕೂಡ ದೃಶ್ಯಗಳಲ್ಲಿ ದೃಶ್ಯ ಮಾಧ್ಯಮ ತೋರಿಸಿದ್ದೀರಿ ಅದನ್ನು. ಶಿವಮೊಗ್ಗಕ್ಕೆ ಬಂದಂಥ ಸಂದರ್ಭದಲ್ಲಿ ನೆಹರು ಸ್ಟೇಡಿಯಮಲ್ಲಿ ನಾವು ಕಾರ್ಯಕ್ರಮಗಳನ್ನು ಮಾಡಿದ್ವಿ ಅಲ್ಲ, ಇದರಲ್ಲಿ ಕುವೆಂಪು ರಂಗಮಂದಿರ ಹಿಂಭಾಗದಲ್ಲಿ NES ಗ್ರೌಂಡಲ್ಲಿ ಪ್ರಜ್ಞಾ ಸಿಂಗ್ ಅಂತ ಒಬ್ಬ ಹಿಂದೂ ಮಹಿಳೆಯನ್ನು, ಸಾಧ್ವಿಯನ್ನು ಈ ರೀತಿ ಹಿಂಸೆ ಕೊಟ್ಟು ಹಿಂದೂ ಸಮಾಜವನ್ನು ಬಗ್ಬಡಿಬೋದಂತ ಏನು ಯೋಚನೆ ಮಾಡಿದ್ರಲ್ಲ, ಆ ಒಂದು ಕಾರ್ಯಕ್ಕೆ ಮಾಡಿದಂಥ ತಾವು ಪ್ರಾಯಶ್ಚಿತ್ತವನ್ನು ನೀವು ಅನುಭವಿಸೇ ಅನುಭವಿಸ್ತೀರ. ಅವ್ರು ಶಾಪ ಹಾಕಲಿಲ್ಲ ಕಾಂಗ್ರೆಸ್ಸಿಗೆ, ಅವ್ರು ಶಾಪ ಹಾಕಲಿಲ್ಲ ಕಾಂಗ್ರೆಸ್ಸಿಗೆ. ನನಗೆ ಇಷ್ಟೆಲ್ಲ ಮಾಡಿದ್ರು ಅಂತ ಹೇಳಿದ್ರು ಕೂಡ ಶಾಪ ಹಾಕಲಿಲ್ಲ ಅವರು. ಆದರೆ ನ್ಯಾಯಾಲಯ ಹೇಳಿದೆ ಅವ್ರಿಗೆ ಅನ್ಯಾಯ ಆಗಿದೆ ಅಂತೇಳಿ. ಹೀಗೆ ಮಾಡಿದ್ದು ಕಂಚಿ ಕಾಮಕೋಟಿ ಗುರುಗಳನ್ನು ಜೈಲಿನಲ್ಲಿಟ್ಟರು, ಬಂಧಿಸಿದ್ರು, ನಿರ್ದೋಷಿ ಅಂತ ಹೊರಗಡೆ ಬಂದರು. ನೋಡಿ ನಮ್ಮ ವ್ಯವಸ್ಥೆಗಳು ಹೇಗಿದೆ ಅಂತೇಳಿ ಹೊಟ್ಟೆ ಉರಿಯುತ್ತೆ ಸರ್. ಪ್ರಜ್ಞಾ ಸಿಂಗ್ ಅಂತ ಒಬ್ಬ ಹೋರಾಟಗಾರ್ತಿ, ಹಿಂದುತ್ವಕ್ಕೋಸ್ಕರ ಬಡದಾಡದಂಥ, ಈ ದೇಶಕ್ಕೋಸ್ಕರ ದೇಶ ಪ್ರೇಮವನ್ನು ಬೆಳೆಸ್ಕೊಂಡಂಥ ಒಬ್ಬ ಹೆಣ್ಣುಮಗಳನ್ನು ಇವತ್ತು ಈ ಸ್ಥಿತಿಯಿಂದ ತಮ್ಮಂದು ಇವತ್ತು, ಯಾಕಂದರೆ ಅವರು ರಾಜ್ಯಸಭಾ ಸದಸ್ಯರಾಗಿ ಜವಾಬ್ದಾರಿ ನಿರ್ವಹಣೆ ಮಾಡ್ತಾಯಿದ್ರು. ಲೋಕಸಭೆಗೆ ಚುನಾವಣೆ ಟಿಕೆಟ್ ಕೊಡಬೇಕಿತ್ತು, ಕೊಡ್ತಾರೆ ಮುಂದಿನ ದಿನಗಳಲ್ಲಿ. ಯಾಕೆ ಅಂತ ಹೇಳಿದ್ರೆ ಪರಿಸ್ಥಿತಿ ಅವರು ಓಡಾಡೋಕ್ಕೆ ಆಗದೆ ಇರೋಂಥ ಸ್ಥಿತಿಲಿದ್ದಾಗ ಟಿಕೆಟ್ ಕೊಡೋದ್ರಿಂದ ಉಪಯೋಗ ಇಲ್ಲ ಅಂತ ಹೇಳಿ.
ಅಲ್ಲ, ಆಗ ಈ ಭಯೋತ್ಪಾದನೆ ಶಿಬಿರಗಳಂತ.
ನಡೆಸ್ತಾ ಇದೆ RSS BJP ಅಂತ ಆರೋಪ ಬಂದಿದೆ.
ಹೇಳದ್ನಲ್ಲ ಸರ್, ಇವರಿಗೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏನು ಅಂತ ಬರೀ ಆರೋಪ ಒಂದು ಬಿಟ್ಟರೆ ಈ ದೇಶವನ್ನು ಸರಿ ಮಾಡುವಂಥ ಕೆಲಸವನ್ನು ಇವರು ಮಾಡಲೇ ಇಲ್ಲ, ಮಾಡಲೇ ಇಲ್ಲ. ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು ಅಂತ ಹೇಳ್ತಾರೆ. ಆ ಕೃತ್ಯಗಳನ್ನು, ಆ ಕೆಲಸಗಳನ್ನು ಮಾಡಲಿಲ್ಲ ಅವರು. ಬದಲಾಗಿ ಹಿಂದೂಗಳನ್ನು ಕಗ್ಗೊಲೆ ಮಾಡುವಂಥ ಕೆಲಸಕ್ಕೆ ಶಕ್ತಿ ಕೊಡೋ ಕೆಲಸಗಳನ್ನು ಮಾಡಿದ್ರು. ಇವತ್ತು ನಮ್ಮ ರಾಜ್ಯದ ಉದಾಹರಣೆ ತಗೊಂಡು ಎಷ್ಟು ಜನ ಹಿಂದೂಗಳು ಕಗ್ಗೊಲೆ ಆಗಿರೋದು. RSS ಏನಾದ್ರು ಅಕಸ್ಮಾತ್ ಈ ಕೆಲಸಕ್ಕೆ ಕೈ ಹಾಕಿಬಿಟ್ಟಿದ್ರೆ ಇವತ್ತು ನರೇಂದ್ರ ಮೋದಿ ಅವರು ಮಾಡಿದಾರಲ್ಲ ಭಯೋತ್ಪಾದಕರನ್ನು ಹುಟ್ಟನ್ನು ಅಡಗಿಸುವಂಥ ಕೆಲಸ, ಆ ದಿಕ್ಕೊಳಗಡೆ ಹೆಜ್ಜೆಯನ್ನು ಹಾಕಿದರೆ ಕಾನೂನನ್ನೇ ಕೈಗೆ ತಗೊಳ್ಳುವಂಥ ಪ್ರಯತ್ನ ಮಾಡಬೇಕು ಅಂತ RSS ನಿರ್ಣಯ ಮಾಡಿದೆ. ಯಾಕಂದರೆ RSSನ ಕೆಲಸ ಬೇರೆ, ವ್ಯಕ್ತಿ ನಿರ್ಮಾಣದ ಕಾರ್ಯ, ದೇಶ ಕಟ್ಟೋ ಕೆಲಸ ಅವ್ರು ಮಾಡೋದು. ಅಕಸ್ಮಾತ್ ಈ ತೀರ್ಮಾನ ಮಾಡಿದರೆ ಇಷ್ಟು ವರ್ಷ ಬೇಕಾಗಿರಲಿಲ್ಲ ಭಯೋತ್ಪಾದಕ ನಿರ್ಮಾಣ ಮಾಡಲಿಕ್ಕೆ. ಸಂಘದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾನೆ ಬಂದಿದ್ದಾರೆ. ಕಾಂಗ್ರೆಸ್ಸಿಗೆ ಅದೊಂದು ಹೊಟ್ಟೆಪಾಡಿನ ಕಾರ್ಯಕ್ಕೋಸ್ಕರ ಆ ಕೆಲಸ ಮಾಡ್ತಾರೆ ಅಂತೇಳಿ. ಹೊಟ್ಟೆಪಾಡಿಗೆ ಅನೇಕರು ಅನೇಕ ಥರ ಸಂಗತಿಗಳನ್ನು ಹೇಳ್ತಾರೆ, ಅನೇಕರು ಹೇಳ್ತಾರೆ ನಿಮ್ಮನ್ನು ಬೈಯೋದ್ರಿಂದ ನಮ್ದು ಹೊಟ್ಟೆ ತುಂಬತ್ತೆ ಅಂತೇಳಿ ಅನೇಕರು ಹೇಳ್ತಾರೆ. ಹಾಗಾಗಿ ಸಂಘವನ್ನು ದೂರುವಂಥ ಒಂದು ಹೀನ ಕೃತ್ಯ ಮೊದಲಿಂದ ಕಾಂಗ್ರೆಸ್ ಮಾಡ್ಕೊಂಡು ಬಂದಿದೆ. ಯಾರು ದೇಶಭಕ್ತರಿದ್ದಾರೆ, ದೇಶಕ್ಕೋಸ್ಕರ ಕೆಲಸ ಮಾಡ್ತಾರೆ, ಅವರನ್ನು ದೂರೋದ್ರಿಂದನೇ ಅವರು ಬೆಳೆ ಬೇಯಿಸ್ಕೊಳ್ಳೋದು. ಯಾಕಂದರೆ ಮುಸಲ್ಮಾನರು ಓಟಿಗೋಸ್ಕರ ಮಾಡ್ತಿರೋ ಕೆಲಸ ಅವರು, ದೇಶ ಕಟ್ಟೋ ಕೆಲಸ ಅವರು ಜನ್ಮದಲ್ಲಿ ಮಾಡಿಲ್ಲ, ಅವರು ಮಾಡೋದೂ ಇಲ್ಲ. ಧನ್ಯವಾದ. ನಾನು ಇನ್ನೊಮ್ಮೆ ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತೇನೆ.